ಪ್ರೊಫೆಸರ್ ಬಿ ಕೃಷ್ಣಪ್ಪ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಶಾಸಕರ ಕಛೇರಿಯಲ್ಲಿ ಬಿ ಕೃಷ್ಣಪ್ಪನವರ ಜನ್ಮದಿನಾಚರಣೆ ಕಾರ್ಯಕ್ರಮ ಆಯೋಜಿಸಲಾಯಿತು. ಈ ಕಾರ್ಯಕ್ರಮವನ್ನು ಜೀವನಹಳ್ಳಿ ನಾರಾಯಣ ನೇತೃತ್ವದಲ್ಲಿ ಆಯೋಜಿಸಲಾಯಿತು. ಅನೇಕ ದಲಿತ ಮುಖಂಡರು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಸರ್, ಪ್ರೊಫೆಸರ್ ಕೃಷ್ಣಪ್ಪನವರು ಅನೇಕ ಹೋರಾಟಗಳಿಗೆ ಪಾಲ್ಗೊಂಡಿದ್ದರು, ಸರ್ಕಾರದ ಧ್ವನಿ ಎತ್ತಿಸ್ತಾ ಇದ್ದರು, ಬಡವ್ರಿಗೆ ಸಿಗಬೇಕಾದ ಸವಲತ್ತುಗಳು ದೊರಕಿಸ್ತಾ ಇದ್ದರು. ಇವತ್ತಂಥ ನಾಯಕರನ್ನೆಲ್ಲೋ ನಾವು ಅಗಲಿದ್ದೀವಲ್ಲ ಸರ್.
ಇನ್ನು ಮತ್ತೊಮ್ಮೆ ಕೃಷ್ಣಪ್ಪ ಬಾಬಾ ಸಾಹೇಬರು ಬರಬೇಕಾದ್ರೆ ಇನ್ನು ಯುವ ಪೀಳಿಗೆಯಿಂದ ಯಾರಾದರೂ ಇವತ್ತಿಲ್ಲ ನಾಳೆ ಉಟ್ಕೊಂತಾರೆ, ಒಳ್ಳೆಯದು. ಅನಸೂಯಮ್ಮನು ಹೋರಾಟದಲ್ಲಿ, ಅನಸೂಯಮ್ಮ ಕೋಲಾರದಲ್ಲಿ ಅತ್ಯಾಚಾರ ಮಾಡಿ ಆ ಯಮ್ಮ ಸಹ ಅಂದಿನ ರಾಮಕೃಷ್ಣ ಹೆಗಡೆ ಪೀರಿಯಡಲ್ಲಿ ಬಹಳ ದೊಡ್ಡ ಮಟ್ಟದ ಹೋರಾಟ, ಇಡೀ ದೇಶನೇ ನೋಡ್ತಾ ಇತ್ತು ಈ ಥರ ಒಂದು ಘಟನೆ ನಡೀತಂತ ಅಂತ ಹೇಳಿದ್ರು. ಎರಡನೇದು, ಸೌದತ್ತಿ ಯಲ್ಲಮ್ಮನ ಬೆತ್ತಲೆ ಸೇವೆ ವಿಷಯದಲ್ಲಿ ಹೆಣ್ಮಕ್ಳಿಗೆ ಧ್ವನಿ ಎತ್ತದಂಥವ್ರು ಬಾ ಒಂದು ಪ್ರೊಫೆಸರ್ ಕೃಷ್ಣಪ್ಪನವರು. ಇದೆಲ್ಲ ಬಾಬಾ ಸಾಹೇಬ್ರದ್ದು ಏನು ಕಾನ್ಸೆಪ್ಟ್ ಇರ್ತದೆ ಹೆಣ್ಮಕ್ಳ ಬಗ್ಗೆ, ಆ ಕಾಳಜಿ ವಹಿಸ್ಕೊಂಡೇ ಈ ಕೆಲಸ ಮಾಡ್ತಾವ್ರೆ ಬಾ ಪ್ರೊಫೆಸರ್ ಕೃಷ್ಣಪ್ಪನವರು ಅಂತ ಹೇಳಿ ಬಯಸ್ತೀನಿ. ಆಮೇಲೆ ಈ ಈ ದಿನ ಈ ಉದ್ಘಾಟನೆ ಕಾರ್ಯಕ್ರಮಕ್ಕೆ ರಿಜ್ವಾನ್ ಅರ್ಷದ್ ಬಂದೋದರು, ಅವ್ರು ಕ್ಷಮೆ ಇರಬೇಕು ಅಂತ ಹೇಳ್ತಾ ಇದ್ದೀವಿ. ನಮ್ಮದೇ ಕೆಲವೊಂದು ಒತ್ತಡದಿಂದ ಬೇರೆ ಕಾರ್ಯಕ್ರಮ ಇರೋ ಕಾರಣದಿಂದಾಗಿ ನಾವು ಅವ ಅವ್ರಿಗೆ ಸ್ವಲ್ಪ ತಡವಾಗಿ ಇದು ಮಾಡಿದ್ರಿ, ಅವ್ರದ್ದು ಕ್ಷಮೆ ಕೇಳ್ತೀವಿ ಅಂತ ಮಾತನ್ನು ಹೇಳ್ತೀನಿ. ಅದ್ರ ಬ ಅವ್ರ ಪರವಾಗಿ ವಿ ಬಾಬು ಮತ್ತು ಬಿಲಾಲ್ ಅವರು ಬಂದವರೆ, ಅವ್ರ ಕ್ಷೇತ್ರದ ಅಧ್ಯಕ್ಷರುಗಳು ಅವರಿಗೆ.